ನಮಸ್ಕಾರ, ನಾನು ನಿಮ್ಮ lucky likesh yash. ಯಾರ್ಯಾರೆಲ್ಲ ಯೂಟ್ಯೂಬರ್ಸ್ಗಳಿದ್ದೀರಾ, ಯೂಟ್ಯೂಬರ್ಸ್ಗಳಿಗೆ ಇವತ್ತು ಯೂಟ್ಯೂಬ್ ಕಡೆಯಿಂದ ಹೊಸ ಹೊಸ ಅಪ್ಡೇಟ್ಸ್ಗಳು ಬಂದಿದ್ದಾವೆ. ಖಂಡಿತವಾಗ್ಲೂ ನಿಮ್ಗೆ ಅಪ್ಡೇಟ್ಸ್ಗಳು ಇಷ್ಟ ಆಗೇ ಆಗುತ್ತೆ. ಆ ಥರ ಅಪ್ಡೇಟ್ಸ್ಗಳೇ ಬಂದಿದೆ. ಏನೇನು ಅಪ್ಡೇಟ್ಸ್ಗಳು ಬಂದಿದೆ ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ನೀವು ಏನಾದ್ರು ಫಸ್ಟ್ ಟೈಮ್ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಾರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೋ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಓಕೆ, ಸೊ ಬನ್ನಿ ಗೈಸ್, ಇವತ್ತಿನ ವೀಡಿಯೋನ ಶುರು ಮಾಡೋಣ. ಯೂಟ್ಯೂಬಲ್ಲಿ ಇವತ್ತು ಬಂದಂಥ ಫಸ್ಟ್ ಅಪ್ಡೇಟ್ ಏನಪ್ಪ ಅಂತಂದರೆ, ನೀವು ಯೂಟ್ಯೂಬಲ್ಲಿ ನೀವು ನೋಡ್ಬೋದು, ವೀಡಿಯೋ ಮುಗಿಬೇಕಾದ್ರೆ ಎಂಡ್ ಸ್ಕ್ರೀನ್ ಅಂತ ಬರುತ್ತೆ. ಅಂದರೆ ನಾನು ವೀಡಿಯೋ ಇವಾಗ ಕ್ಲೋಸ್ ಆಗ್ತಾದೆ ಅಂತಂದಾಗ ಈ ವಿಡಿಯೋನ ನೀವು ನೋಡಬೇಕಾದ್ರೆ ಲಾಸ್ಟಲ್ಲಿ ಒಂದು 10 ಸೆಕೆಂಡ್ ಇದ್ದಾಗ ನಾನು ವೀಡಿಯೋ ಮೇಲ್ಗಡೆ 4 ವೀಡಿಯೋ ತೋರಿಸ್ತೀನಲ್ವಾ, ಸೊ ಮೇಲ್ಗಡೆ ಇಲ್ಲೊಂದು ವೀಡಿಯೋ, ಇಲ್ಲೊಂದು ವೀಡಿಯೋ, ಇಲ್ಲೊಂದು ವೀಡಿಯೋ ನಿಮಗೆ ಬರುತ್ತೆ ಅಲ್ವಾ. ಸೊ ಅದನ್ನು ನಾವು ಎಂಡ್ ಸ್ಕ್ರೀನ್ ಅಂತ ಹೇಳ್ತೀವಿ. ಆ ಎಂಡ್ ಸ್ಕ್ರೀನು ತುಂಬ ಜನಕ್ಕೆ ಡಿಸ್ಟರ್ಬೆನ್ಸ್ ಆಗ್ತಾಯಿತ್ತು, ಆಯಿತಾ. ಈಗ ಅದಕ್ಕೋಸ್ಕರ ಯೂಟ್ಯೂಬರ್ ಏನು ಮಾಡ್ತಾಯಿದ್ದಾರೆ ಅಂತಂದರೆ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ದಾರೆ. ಆ ಎಂಡ್ ಸ್ಕ್ರೀನ್ ಬಂದಾಗ ಅಲ್ಲಿ ನಿಮಗೆ ಮೇಲ್ಗಡೆ ಒಂದು ಸಣ್ಣದಾಗಿ ಒಂದು ಐಡ್ ಅಂತ ಒಂದು ಆಪ್ಷನ್ ಬರುತ್ತಂತೆ. ಈ ಐಡ್ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ತಿದ್ದಂಗೆ ನೀವು ಎಂಡ್ ಸ್ಕ್ರೀನ್ ಹಾಕಿದ್ರೂ ಕೂಡ ಅದು ತೋರಿಸೋದಿಲ್ಲ, ಆಯಿತಾ. ಸೊ ಈ ಥರದೊಂದು ಇದನ್ನ ಒಂದು ಫೀಚರ್ನ ಆ್ಯಡ್ ಮಾಡೋದಕ್ಕೆ ಈಗ ಆಲ್ರೆಡಿ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಾರೆ. ಸೊ ಆದಷ್ಟು ಬೇಗ ಚೆನ್ನಾಗಿ ವರ್ಕೌಟ್ ಆಯಿತು ಅಂತಂದರೆ ಖಂಡಿತವಾಗ್ಲೂ ಎಲ್ಲರ ಒಂದು ಚಾನಲ್ಗೂ ಕೂಡ ಇದು ಸಿಗುತ್ತೆ. ಇದು ಯೂಟ್ಯೂಬ್ ಕಡೆಯಿಂದ ಬಂದಂಥ ಫಸ್ಟ್ ಅಪ್ಡೇಟ್ ಗೈಸ್. ಇನ್ನು ಯೂಟ್ಯೂಬ್ ಕಡೆಯಿಂದ ಬಂದಂಥ ಸೆಕೆಂಡ್ ಅಪ್ಡೇಟ್ ಏನು ಅಂತಂದರೆ, ಯಾರ್ಯಾರೆಲ್ಲ ಮೆಂಬರ್ಶಿಪ್ನ ತಗೊಂಡಿದ್ದೀರಾ, ತುಂಬ ಜನ ನನ್ನ ಚಾನಲ್ ಮೆಂಬರ್ಶಿಪ್ನ ತಗೊಂಡಿರ್ತೀರಾ, ಅಲ್ಲಿ ಸಬ್ಸ್ಕ್ರೈಬ್ ಅನ್ನುವಂಥ ಒಂದು ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿ. ಸೊ thank you ಯಾರೆಲ್ಲ ಮೆಂಬರ್ಶಿಪ್ನ ತೊಗೊಂಡಿದ್ದೀರಾ. ಸೊ ಈ ಮೆಂಬರ್ಶಿಪ್ ಯಾರ್ಯಾರೆಲ್ಲ ತೊಗೊಂಡಿರ್ತಾರೆ ಆ ಒಂದು ಮೆಂಬರ್ಶಿಪ್ ಫೀಚರ್ನ ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ಸ್ ಮಾಡ್ತಾ ಇದ್ದಾರಂತೆ, ಆಯಿತಾ. ಇನ್ನೂ ಕೆಲವೊಂದಿಷ್ಟು ಫೀಚರ್ಸ್ಗಳನ್ನ ಆ್ಯಡ್ ಮಾಡೋದು, ಇನ್ನೂ ಸ್ವಲ್ಪ ಈಸಿ ಆಗೋ ಥರ, ಆ ಮೆಂಬರ್ಶಿಪ್ ತಗೊಂಡಿರೋರಿಗೆ ವೀಡಿಯೋಸ್ಗಳನ್ನ ನೋಡೋದಕ್ಕೊಂದು ಟ್ಯಾಬ್ ಆಗ್ಬೋದು, ಇನ್ನೊಂದು ಆಗ್ಬೋದು, ಮತ್ತೊಂದು, ಅದೆಲ್ಲವೂ ಕೂಡ ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಅವ್ರಿಗೆ ಸಿಗೋ ಥರ ಕೈಗೆ ಬೇಗ ಫ್ರೀಯಾಗಿ ಅದನ್ನು ಮಾಡ್ತಾ ಇದ್ದಾರೆ. ಸೊ ಯೂಟ್ಯೂಬರು ಇದನ್ನು ಸೆಕೆಂಡ್ ಅಪ್ಡೇಟ್ ಇಂಪ್ರೂವ್ಮೆಂಟ್ಸ್ ಮಾಡ್ತಾ ಇದೀವಿ ಅಂತ ಹೇಳ್ತಿದ್ದಾರೆ. ಇದು ಯೂಟ್ಯೂಬ್ ಕಡೆಯಿಂದ ಬಂದಂಥ ಸೆಕೆಂಡ್ ಅಪ್ಡೇಟು. ಇನ್ನು ಯೂಟ್ಯೂಬ್ ಕಡೆಯಿಂದ ಬಂದಂಥ ಮೂರನೇ ಒಂದು ಅಪ್ಡೇಟ್ ಏನಪ್ಪ ಅಂತಂದರೆ, ಈಗ ನಾವು ಯೂಟ್ಯೂಬಲ್ಲಿ ಶಾರ್ಟ್ಸನ್ನು ಹಾಕ್ಬೇಕಾದ್ರೆ, ಅಯ್ಯೋಯ್ಯೋ ಒಂದು ಸೆಕೆಂಡ್, ಶಾರ್ಟ್ಸನ್ನು ಹಾಕ್ಬೇಕಾದ್ರೆ ನಿಮ್ಗೆಲ್ರಿಗೂ ಕೂಡ ಗೊತ್ತಿರುತ್ತೆ, ನಾವು ಶಾರ್ಟ್ಸ್ ಮೇಲ್ಗಡೆ ಕೆಲವೊಂದೊಂದು ಸಲ ಟೆಕ್ಸ್ಟ್ ಹಾಕ್ತೀವಿ, ಕೆಲವೊಂದೊಂದು ಸಲ ಏನೋ ಸ್ಟಿಕ್ಕರ್ಗಳು ಹಾಕ್ತೀವಿ. ಅದನ್ನು ಹಾಕ್ಬೇಕಾದ್ರೆ ನಮಗೆ ಅದು ಎಲ್ಲಿ ಕಾಣುತ್ತೆ ಶಾರ್ಟ್ಸನ್ನು ಅಪ್ಲೋಡ್ ಮಾಡಿದ್ಮೇಲೆ ಅನ್ನೋದು ನಮ್ಗೆ ಗೊತ್ತಾಗ್ತಿರ್ಲಿಲ್ಲ. ಅದನ್ನು ಕೂಡ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ. ಇವಾಗ ನೀವು ಆ ಟೆಕ್ಸ್ಟ್ ಆಗ್ಬೋದು ಅಥವಾ ಏನೋ ಒಂದು ಸ್ಟಿಕ್ಕರ್ಸ್ಗಳು, ಆರ್ಟು, ಲೈಕು ಏನಾದರೂ ಹಾಕೋದಾಗ್ಬೋದು. ಇದನ್ನು ಹಾಕ್ಬೇಕಾದ್ರೆ ಅಲ್ಲೇ ನಿಮಗೆ ತೋರಿಸ್ಬಿಡುತ್ತೆ. ಹಾಕ್ಬೇಕಾದ್ರೇ ಇದು ಇಲ್ಲಿಗೆ ತೋರಿಸುತ್ತೆ, ಈ ಜಾಗದಲ್ಲಿ ತೋರಿಸುತ್ತೆ ಶಾರ್ಟ್ಸ್ನ ನೋಡಬೇಕಾದ್ರೆ ಅನ್ನೋದನ್ನು ತೋರಿಸ್ಬಿಡುತ್ತಂತೆ. ಈ ಒಂದು ಇಂಪ್ರೂವ್ಮೆಂಟ್ನು ಕೂಡ ಮಾಡ್ತಾಯಿದ್ದಾರೆ ಮೂರನೇ ಅಪ್ಡೇಟಲ್ಲಿ. ಇದು ಕೂಡ ಆದಷ್ಟು ಬೇಗ ಎಲ್ರಿಗೂ ಕೂಡ ಎಲ್ಲರ ಒಂದು ಚಾನಲ್ಗೂ ಕೂಡ ಸಿಗುತ್ತೆ, ಶಾರ್ಟ್ ಮೇಲೆ ಬಂದಿರುವಂಥ ಅಪ್ಡೇಟ್ ಇದು. ಓಕೆ, ಇನ್ನು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ನಾಲ್ಕನೇ ಒಂದು ಫೀಚರ್ ಏನಪ್ಪ ಅಂತಂದರೆ ಹೊಸ ಒಂದು ಅಪ್ಡೇಟು. ಈಗ ನಿಮಗೆ ತುಂಬ ಜನಕ್ಕೆ ವೀಡಿಯೋದಲ್ಲಿ ಕಾಪಿರೈಟ್ಗಳು ಬರ್ತಾಯಿತ್ತು ಅಲ್ಲ. ಸೊ ನೀವೇನಾದರೂ ಮ್ಯೂಸಿಕ್ಸ್ಗಳನ್ನ ಯೂಸ್ ಮಾಡಿದ್ರೆ ಕಾಪಿರೈಟ್ ಬಂದ್ಬಿಡ್ತಿತ್ತು. ಮುಂಚೆ ಎಲ್ಲ ಕಾಪಿರೈಟ್ ಬಂದರೆ ಭಾರಿ ತಲೆ ಕೆಟ್ಟೋಗೋದು.
ಏನಾಗುತ್ತೋ ಏನು ಕತೆನೋ ವೀಡಿಯೋಗೆ ಚಾನಲ್ಗೆ ಅಂತ ಅನ್ನಿಸ್ತಿತ್ತು. ಬಟ್ ಇವಾಗ ನಿಮಗೆಲ್ಲವೂ ಕೂಡ ಡೀಟೇಲ್ಸ್ ಈಸಿಯಾಗಿ ಸಿಕ್ಬಿಡುತ್ತೆ. ಸೊ ಇದನ್ನು ಕೂಡ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ ಯೂಟ್ಯೂಬ್ ಸ್ಟುಡಿಯೋದಲ್ಲಿ, ಆಯಿತಾ. ನಿಮ್ಮ ಒಂದು ಯೂಟ್ಯೂಬ್ ಸ್ಟುಡಿಯೋದಲ್ಲಿ ನಿಮ್ಗೆ ಏನಾದರೂ ಕಾಪಿರೈಟ್ ಬಂದಿದೆ ಅಂತಂದರೆ ಒಂದು ಹೊಸ ಇಂಟರ್ಫೇಸೇ ಬರುತ್ತೆ ಇವಾಗ. ಸೊ ಅಲ್ಲಿ ನಿಮಗೆ ಏನಾಗಿದೆ, ಯಾಕೆ ಬಂದಿದೆ, ಸೊ ಇದರಿಂದ ನಿಮ್ಮ ಚಾನಲ್ಗೆ ಏನಾದರೂ ಎಫೆಕ್ಟ್ ಆಗುತ್ತೆ ಅನ್ನೋದನ್ನ ಅಲ್ಲಿ ಮೇಲ್ಗಡೆ ತೋರಿಸುತ್ತೆ, ವಿಸಿಬಿಲಿಟಿ ತೋರಿಸುತ್ತೆ, ಮಾನಿಟೈಸೇಷನ್ ತೋರಿಸುತ್ತೆ. ಆಮೇಲೆ ನಿಮ್ಗೆ ಇನ್ನೊಂದು ಹೊಸ ಒಂದು ಆಪ್ಷನ್ ಆ್ಯಡ್ ಮಾಡ್ತಾ ಇದ್ದಾರೆ, ಫೀಚರ್ ರಿಸ್ಟ್ರಿಕ್ಷನ್ಸ್ ಅಂತ ಅಂದ್ಬಿಟ್ಟು. ಸೊ ಇದರಿಂದ ನಿಮಗೆ ಈ ಒಂದು ಕಾಪಿರೈಟ್ ಬಂದಿರೋದ್ರಿಂದ ಏನು ಪ್ರಾಬ್ಲಮ್ ಆಗಿದೆ ನಿಮ್ಮ ಒಂದು ಚಾನಲ್ಗೆ ಅನ್ನೋದು ಕೂಡ ಅಲ್ಲಿ ನಿಮಗೆ ಅಲ್ಲಿ ತೋರಿಸುತ್ತೆ. ಆಮೇಲೆ ಇನ್ನೊಂದು ನಿಮಗೆ ಇಲ್ಲಿ ನಿಮಗೆ ಕೆಳಗಡೆ ನಿಮ್ಗೆ ಏನು ಕಂಟೆಂಟ್ ಯೂಸ್ ಮಾಡಿದಿರಾ ಅನ್ನೋದನ್ನು ಕೂಡ ತೋರಿಸ್ತಾ ಇರುತ್ತೆ, ಏನಕ್ಕೆ ನಿಮಗೆ ಕಾಪಿರೈಟ್ ಬಂದಿದೆ ಅನ್ನೋದು. ಅಲ್ಲಿ ನಿಮಗೊಂದು ಸಿ ಡೀಟೇಲ್ಸ್ ಅಂತ ಇರುತ್ತೆ. ಆ ಸಿ ಡೀಟೇಲ್ಸ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಸೊ ನಿಮಗೆ ಯಾಕೆ ಬಂದಿದೆ, ಯಾವ ಟೈಮಲ್ಲಿ ಯೂಸ್ ಮಾಡಿದ್ದಕ್ಕೆ ಬಂದಿದೆ ಎಲ್ಲವೂ ಕೂಡ ನೀವು ಡೀಟೇಲ್ಸ್ ತೆಗೆದು ನೋಡ್ಬೋದಂತೆ. ಒಟ್ಟಿನಲ್ಲಿ ಕಾಪಿರೈಟ್ ಬರ್ತಿದ್ದವ್ರಿಗೆ ತುಂಬ ಭಯ ಆಗ್ತಿತ್ತು ಅವಾಗ, ಬಟ್ ಇವಾಗ ಏನು ಟೆನ್ಷನ್ ಏನಿಲ್ಲ. ನೀವು ಬೇಕು ಅಂದರೆ ಅಲ್ಲೇ ರಿಮೂವ್ ಕೂಡ ಮಾಡ್ಕೋಬೋದು. ಈಗ ಎಲ್ಲವೂ ಕೂಡ ಡೀಟೇಲ್ಸ್ ಎಲ್ಲ ನಿಮಗೆ ತುಂಬ ನೀಟಾಗಿ ಕ್ಲೀನಾಗಿ ಎಲ್ಲವೂ ಕೂಡ ತೋರಿಸ್ತಾರೆ ಯೂಟ್ಯೂಬರು ಅಲ್ವಾ. ಸೊ ಇದಿಷ್ಟು ಅಪ್ಡೇಟ್ಸ್ಗಳು ಸದ್ಯಕ್ಕೆ ಇವತ್ತು ಯೂಟ್ಯೂಬ್ ಕಡೆಯಿಂದ ಬಂದಿರೋದು. ಅಪ್ಡೇಟ್ಸ್ಗಳು ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಹಾಕಿ, ಆ್ಯಂಡ್ ವೀಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಓಕೆ, ಸೊ ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಲವ್ you all.